ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ದಿನ ನಾನು ಶ್ರೀ ಜಗನ್ಮಾತೆಯಾದ ಶ್ರೀ ಭದ್ರಕಾಳಿಯ ಮಂತ್ರ ಸಾಧನೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ನಾನು ಹೇಳ್ತೇನೆ. ಮಂತ್ರ ಸಾಧನೆಯನ್ನು ಯಾವ ಥರ ಮಾಡಬೇಕು, ಮಂತ್ರ ಸಾಧನೆಯನ್ನು ಮಾಡೋದರಿಂದ ಏನು ಪ್ರಯೋಜನಗಳಿವೆ ಅನ್ನೋದ್ರ ಬಗ್ಗೆ ಇಲ್ಲಿ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತೇನೆ. ನೀವು ನವರಾತ್ರಿಗಳಲ್ಲಿ ಬರುವಂತಹ ಶುಭ ಶುಕ್ರವಾರದಂದು ಈ ಮಂತ್ರ ಸಾಧನೆಯನ್ನು ಮಾಡೋಕ್ಕೆ ಶುರು ಮಾಡಬೇಕು. ಯಾವ ಥರ ಮಾಡಬೇಕು ಅಂದರೆ, ಬನ್ನಿ ಗಿಡದ ಬುಡದಲ್ಲಿ ಕೂತು ಪ್ರತಿನಿತ್ಯ 40 ದಿನಗಳವರೆಗೆ 108 ಬಾರಿ, ಬೆಳಗಿನ ಜಾವ 108 ಹಾಗೂ ಸಾಯಂಕಾಲ 108 ಮಂತ್ರಗಳನ್ನು ನೀವು ಜಪ ಮಾಡಬೇಕಾಗತ್ತೆ. ನಾವು ಇರುವಂಥ ಪ್ರದೇಶದಲ್ಲಿ ಬನ್ನಿ ಮರ ಇಲ್ಲ ಅಂತ ಅಂದರೆ ನೀವು ಮನೆಯಲ್ಲಿಯೇ ಕುಳಿತು ಒಂದು ಸಪ್ರೇಟ್ ಆದಂತಹ ರೂಮ್ನಲ್ಲಿ ದಕ್ಷಿಣಾಭಿಮುಖವಾಗಿ ಕುಳಿತುಕೊಂಡು ಟ್ರಯಾಂಗಲ್, ರಿವರ್ಸ್ ಟ್ರಯಾಂಗಲ್ ಅಂದ್ರೇನು, ರಿವರ್ಸ್ ಆದಂತಹ ತ್ರಿಭುಜಾಕಾರವಾದ ಒಂದು ಮಂಡಲವನ್ನು ನಿಮ್ಮ ಮುಂದೆ ಬರೆದುಕೊಂಡು ಕುಂಕುಮದಿಂದ ಹಾಗೂ ಅರಿಶಿಣದಿಂದ, ಕುಂಕುಮವನ್ನು ಅರಿಶಿಣವನ್ನು ಮಿಕ್ಸ್ ಮಾಡಿ ಟ್ರಯಾಂಗಲ್, ರಿವರ್ಸ್ ಟ್ರಯಾಂಗಲ್ ರೂಪದಲ್ಲಿ, ಅಂದ್ರೇನು ನಿಮಗೆ ಅಲ್ಲಿ ಕಾಣ್ತಿದೆಯಲ್ಲ ಚಿತ್ರದಲ್ಲಿ, ಆ ಥರ ಒಂದು ಟ್ರಯಾಂಗಲ್ ರೂಪವನ್ನು ಬರೆದುಕೊಂಡು, ಮಂಡಲವನ್ನು ಬರೆದುಕೊಂಡು ನಡುಮಧ್ಯೆ ತುಪ್ಪದ ದೀಪವನ್ನು ಹಚ್ಚಿ ನೀವು ಗಂಧ ಪುಷ್ಪಗಳಿಂದ, ಕಾಯಿ ಕರ್ಪೂರಗಳಿಂದ ಪೂಜೆಯನ್ನು ಮಾಡಿ ಮಂತ್ರವನ್ನು ನೀವು ಜಪಿಸಬೇಕಾಗತ್ತೆ. ಆ ಥರ ನೀವು 40 ದಿನಗಳ ಕಾಲ ಮಂತ್ರ ಪಠಣೆಯನ್ನು ನೀವು ಮಾಡಬೇಕು. ಆ ಥರ ಮಾಡಿದ್ದೇ ಆದರೆ ನಿಮಗೆ ಭದ್ರಕಾಳಿಯ ಆಶೀರ್ವಾದ ಆಗುತ್ತೆ ಹಾಗೂ ಸ್ವಪ್ನದಲ್ಲಿ ಭದ್ರಕಾಳಿಯ ಗೋಚರವಾಗುತ್ತೆ ನಿಮಗೆ. ಯಾವ ಥರ ಇದೆ ಭದ್ರಕಾಳಿಯ ಮಂತ್ರ, ಯಾವ ಥರ ಇದೆ ಅಂದರೆ ಮಂತ್ರವನ್ನು ನಾನು ಇಲ್ಲಿ ಹೇಳ್ತೇನೆ ಹಾಗೂ ಸ್ಕ್ರೀನ್ ಮೇಲೆ ಸಹ ಮಂತ್ರನೂ ಬರುತ್ತೆ. ನೀವು ಚೆನ್ನಾಗಿ ಬರೆದುಕೊಂಡು ಮೊದಲು ಪ್ರಾಕ್ಟೀಸ್ ಮಾಡಿ ಮಂತ್ರವನ್ನು, ಆಮೇಲೆ ನೀವು ಸಾಧನೆಯನ್ನು ಶುರು ಮಾಡಿ. ಮಂತ್ರವನ್ನು ಹೇಳ್ತೇನೆ, ಸರಿಯಾಗಿ ಕೇಳಿಸಿಕೊಳ್ಳಿ. ಓಂ ನಮೋ ಭಗವತೆ ಮಹಾಕಾಳಿ ಭದ್ರಕಾಳಿ ಸರ್ವಪೀಡ ಪರಿಹಾರಿಣಿ ರೀಂ ತ್ರಿಶೂಲಮೋಹಿನಿ ಐಂ ಕ್ರೀಂ ಶ್ರೀಂ ಸರ್ವವರಹ ರೂಪ ದುಷ್ಟಗ್ರಹ ನಿವಾರಿಣಿ ಮಾರಾಯ ಮಾರಾಯ ಓಂ ಫಟ್ ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೇನೆ, ಸರಿಯಾಗಿ ಕೇಳಿಸಿಕೊಳ್ಳಿ. ಓಂ ನಮೋ ಭಗವತೆ ಮಹಾಕಾಳಿ ಭದ್ರಕಾಳಿ ಸರ್ವಪೀಡ ಪರಿಹಾರಿಣಿ ರೀಂ ತ್ರಿಶೂಲಮೋಹಿನಿ ಐಂ ಕ್ರೀಂ ಶ್ರೀಂ ಸರ್ವವರಹ ರೂಪ ದುಷ್ಟಗ್ರಹ ನಿವಾರಿಣಿ ಮಾರಾಯ ಮಾರಾಯ ಓಂ ಫಟ್ ಸ್ವಾಹ ಅಂತ ಮಂತ್ರವನ್ನು ನೀವು ಪ್ರತಿನಿತ್ಯ ಬೆಳಗಿನ ಜಾವ 108 ಹಾಗೂ ಸಾಯಂಕಾಲ 108 ಮಂತ್ರವನ್ನು ನೀವು ಪಠಣೆ ಮಾಡಬೇಕು.
ಆ ಥರ ನೀವು 40 ದಿನಗಳ ಕಾಲ ನೀವು ಮಂತ್ರವನ್ನು ಜಪಿಸಿದ್ದೇ ಆದರೆ ನಿಮಗೆ ಭದ್ರಕಾಳಿಯ ಕೃಪಾ ಆಶೀರ್ವಾದ ಆಗುತ್ತೆ ಹಾಗೂ ಸ್ವಪ್ನದಲ್ಲಿ ಭದ್ರಕಾಳಿಯ ಗೋಚರನೂ ಆಗುತ್ತೆ. ಆ ಥರ ನಿಮಗೆ ಗೋಚರ ಆಗೋದ್ರಿಂದ ನಿಮಗೆ ಕಾಡುವಂತಹ ಬಡತನ, ದರಿದ್ರ, ಸಾಲಬಾಧೆ ಹಾಗೂ ದುಷ್ಟ ಗ್ರಹಗಳು ಎಲ್ಲನೂ ಶಾಶ್ವತವಾಗಿ ಪರಿಹಾರ ಆಗಿಬಿಡುತ್ತೆ. ಅಷ್ಟೊಂದು ಪವರ್ಫುಲ್ ಆದಂಥ ಮಂತ್ರ ಸಾಧನೆ ಇದಾಗಿರುತ್ತೆ. ನೀವು ಈ ಸಾಧನೆಯನ್ನು ಮಾಡೋದ್ರಿಂದ ಯಾರೇ ವಾಮಾಚಾರ ಪ್ರಯೋಗ ನಿಮ್ಮ ಮೇಲೆ ಮಾಡಿರಲಿ ಹಾಗೂ ನಿಮ್ಮ ಕುಟುಂಬದ ಮೇಲೆ ಮಾಡಿರಲಿ, ಎಲ್ಲನೂ ಸುಟ್ಟು ಭಸ್ಮ ಆಗಿಬಿಡುತ್ತೆ. ಎಂತಹ ದುಷ್ಟ ಪ್ರಯೋಗನೇ ಮಾಡಿರಲಿ, ಎಂತಹ ಚೌಡಿ ಪ್ರಯೋಗನೇ ಆಗಿರಲಿ, ಕಾಶ್ಮೀರ ಪ್ರಯೋಗವಾಗಿರಲಿ ಅಥವಾ ರಕ್ತ ಕಾಟೇರಿ ಪ್ರಯೋಗನೇ ಆಗಿರಲಿ, ಎಂತಹ ಒಂದು ದುಷ್ಟ ಪ್ರಯೋಗವು ಆಗಿದ್ದರೂ ಅದು ಭದ್ರಕಾಳಿಯ ಆಶೀರ್ವಾದದಿಂದ ಸುಟ್ಟು ಭಸ್ಮ ಆಗಿಬಿಡುತ್ತೆ. ಅಷ್ಟೊಂದು ಪವರ್ಫುಲ್ ಆದಂತಹ ಮಂತ್ರ ಸಾಧನೆ ಇದು. ಭೂತ ಪ್ರೇತಗಳಂತೂ ನಿಮ್ಮನ್ನು ನೋಡಿದರೆ ಸಾಕು, ಅಲ್ಲಿಂದ ಪರಾರಿಯಾಗಿಬಿಡುತ್ತೆ. ಅಷ್ಟೊಂದು ಪವರ್ಫುಲ್ ಆದಂತಹ ಸಾಧನೆ ಇದು. ತಾಯಿ ಭದ್ರಕಾಳಿಯು ನೆರಳಿನಂತೆ, ನಿಮ್ಮ ನೆರಳಿನಂತೆ ನಿಮ್ಮನ್ನು ರಕ್ಷಣೆಯನ್ನು ಮಾಡ್ತಾಳೆ. ಈ ಸಾಧನೆಯನ್ನು ನೀವು ಮಾಡೋದ್ರಿಂದ ಯಾರಿಗೆ ಏನೇ ಒಂದು ಆರೋಗ್ಯದಲ್ಲಿ ಸಮಸ್ಯೆ ಬಂದರೂ ಅವರಿಗೆ ನೀರನ್ನು ಮಂತ್ರಿಸಿಕೊಟ್ರೆ ಸಾಕು, ಅವರ ಆರೋಗ್ಯವು ಸುಧಾರಣೆ ಆಗುತ್ತೆ. ಈ ಭೂತ ಪ್ರೇತ ಯಾರಿಗಾದರೂ ಭೂತ ಪ್ರೇತಗಳ ಕಾಟ ಇದ್ದರೆ ವಿಭೂತಿಯನ್ನು ಮಂತ್ರಿಸಿಕೊಟ್ರೆ ಸಾಕು, ಆ ವಿಭೂತಿಯಿಂದನೇ ಆ ಭೂತ ಪ್ರೇತಗಳು ಅವರನ್ನು ಬಿಟ್ಟು ಹೋಗಿಬಿಡ್ತವೆ. ಮತ್ತು ನರದೃಷ್ಟಿ ಮತ್ತು ದೃಷ್ಟಿದೋಷ ಅಂತ ಯಾವುದೇ ಸಮಸ್ಯೆಗಳು ಇದ್ದರೂ ಎಲ್ಲನೂ ಪರಿಹಾರ ಆಗಿಬಿಡುತ್ತೆ. ಅಷ್ಟೊಂದು ಪವರ್ಫುಲ್ ಆದಂತಹ ಮಂತ್ರ ಸಾಧನೆ ಇದಾಗಿರುತ್ತೆ. ಯಾರಿಗೆ ಭದ್ರಕಾಳಿಯ ಮಂತ್ರ ಸಾಧನೆಯನ್ನು ಮಾಡಬೇಕು ಅಂದ್ಕೊಂಡಿರ್ತಾರ ಅಂಥವರು ತಪ್ಪದೇ ಮಾಡಿ. ಸ್ತ್ರೀ ಆಗಿರಲಿ ಅಥವಾ ಪುರುಷನೇ ಆಗಿರಲಿ, ಕಂಪಲ್ಸರಿ ಯಾರಾದರೂ ಸಹ ಇದನ್ನು ಮಾಡ್ಬೋದು. ಮಾಡುವಾಗ ಮಾತ್ರ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು ಹಾಗೂ ಮಾಂಸಾಹಾರ ಸೇವನೆಯನ್ನು ತ್ಯಜಿಸಬೇಕಾಗುತ್ತೆ. ಈ ಥರ ನೀವು ನಿಯಮ ನಿಷ್ಠೆಗಳಿಂದ, ಪವಿತ್ರತೆಯಿಂದ ಹಾಗೂ ನಿಷ್ಕಲ್ಮಶ ಭಕ್ತಿಯಿಂದ ನೀವು ಈ ತಾಯಿಯ ಸಾಧನೆಯನ್ನು ಮಾಡಿದ್ದೇ ಆದರೆ 40 ದಿನಗಳಲ್ಲಿಯೇ ಭದ್ರಕಾಳಿಯು ನಿಮ್ಮ ಸ್ವಪ್ನದಲ್ಲಿ ಬಂದು ನಿಮಗೆ ಕೃಪಾ ಆಶೀರ್ವಾದವನ್ನು ನೀಡ್ತಾಳೆ ಹಾಗೂ ನಿಮಗೆ ಮುಂದಾಗುವಂತಹ ಘಟನೆಗಳ ಬಗ್ಗೆ ಸ್ವಪ್ನದಲ್ಲಿಯೇ ಗೋಚರ ಮಾಡ್ತಾಳೆ. ಅಷ್ಟೊಂದು ಪವರ್ಫುಲ್ ಆದಂತಹ ಮಂತ್ರ ಸಾಧನೆಯು ಇದಾಗಿರುತ್ತೆ. ಯಾರಿಗೆ ಅವಶ್ಯಕತೆ ಇದೆ, ಯಾರು ಮಂತ್ರ ಸಾಧನೆಯನ್ನು ಮಾಡಬೇಕಂತ ಅಂದ್ಕೊಂಡಿದ್ದಾರ ಅಂಥವರು ತಪ್ಪದೇ ಈ ಮಂತ್ರ ಸಾಧನೆಯನ್ನು ನೀವು ಮಾಡಿ. ತುಂಬಾ ಅದ್ಭುತವಾದ ಶ್ರೇಷ್ಠವಾದ ಫಲಿತಾಂಶವನ್ನು ನೀವು ಇದರಲ್ಲಿ ಕಾಣ್ತೀರ. ಇಂತಹ ರಹಸ್ಯ ತಂತ್ರಗಳನ್ನು ಹಾಗೂ ಸಾಧನೆಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಜೈ ಕಾಲಭೈರವಾಯ ನಮಃ.